ಜೈ ಜವಾನ್, ಜೈ ಕಿಸಾನ್! ಬೇಕೇ ಬೇಕು, ಬೇಕೇ ಬೇಕು! ರೈತರನ್ನು ಬೀದಿಯಲ್ಲಿ ಕೂರಿಸಿದಂತ ನಾಲಾಯಕ್ ಸರ್ಕಾರಕ್ಕೆ.
MSP ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, MSP ಇನ್ನೂ ತನಕ ಜಾರಿ ಮಾಡಿಲ್ಲ. ಸ್ವಾಮಿನಾಥನ್ ವರದಿ ರಿಪೋರ್ಟ್ ಪ್ರಕಾರ ಉತ್ಪಾದನಾ ವೆಚ್ಚ 50% ಲಾಭ ಕೊಡಬೇಕು, ಅದು ಕೊಟ್ಟಿಲ್ಲ. ಆಮೇಲೆ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಕ್ಕೆ ಹೊರಟಿದ್ದಾರೆ, ಖಾಸಗೀಕರಣ ಮಾಡಬಾರ್ದು. ಆಮೇಲೆ ರಾಜ್ಯ ಸರ್ಕಾರ ಸಾಲ ಮನ್ನಾ ಮಾಡಬೇಕು, ಕೇಂದ್ರ ಸರ್ಕಾರ ನ್ಯಾಷನಲ್ ಬ್ಯಾಂಕ್ ಸಾಲ ಮನ್ನಾ ಮಾಡಬೇಕು. ರಾಜ್ಯ ಸರ್ಕಾರ 3 ಕೃಷಿ ಕಾಯ್ದೆ ವಾಪಸ್ ತಕ್ಕೋಬೇಕು. ರಾಜ್ಯ ಸರ್ಕಾರನೂ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು, ಇಲ್ಲಿ ಖಾಸಗೀಕರಣ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಸೆಂಬ್ಲಿಲಿ ಪಾಸ್ ಮಾಡಿ ಕೇಂದ್ರಕ್ಕೆ ಕಳಿಸ್ಬೇಕು. ಆಮೇಲೆ ಈಗ ಒಂದು ಸ್ವಯಂ ವೆಚ್ಚ ಯೋಜನೆ ಅಂತ ತಂದಾರೆ IP ಸೆಟ್ಗಳಿಗೆ. 500 ಮೀಟ್ರ್ ಒಳಗಡೆ ನಾವೇ ತಂತಿ ಕಂಬ TC ನಾವೇ ಹಾಕ್ಕೋಬೇಕು. ಬರಗಾಲದಾಗೆ ಮರಣಶಾಸನ ಬರ್ತಾರೆ, ಅದನ್ನು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀವಿ. ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ದೊಡ್ಡ ಚಳವಳಿ ಮಾಡಿ 18ನೇ ತಾರೀಕು ಮಾತುಕತೆ ಕರೆದಿದ್ರು. ಮಾತುಕತೆಯಲ್ಲಿ ಇದನ್ನು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಳ್ತಕ್ಕಂಥದ್ದು, ಸ್ವಯಂ ವೆಚ್ಚ ಯೋಜನೆ ವಾಪಸ್ ತಗೊಳ್ತಕ್ಕಂಥದ್ದು, ಸಾಲ ವಸೂಲಿ ಮಾಡಲ್ಲ. ಆಮೇಲೆ ಸಾಲ ವಸೂಲಿ ಮಾಡೋಕ್ಕೇನಾದ್ರು ಬಂದರೆ ನಾವು ರೈತರಿಗೆ ಕಟ್ಟಿ ಹಾಕ್ರಿ ಅಂತ ಕರೆ ಕೊಟ್ಟಿದ್ದೀವಿ. ಬರಗಾಲ, ಜೀವನ ಮಾಡೋದು ಕಷ್ಟ. ಆದ್ದರಿಂದ ಈ ಸಮಸ್ಯೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಗೆಹರಿಸದೇ ಹೋದರೆ ಮುಂದೆ ಹಿಂದೆ ಯಾಕೆ BJP ಸರ್ಕಾರ ಮನೆ ಕಳಿಸಿದ್ವೋ ಅದೇ ರೀತಿ ಯಾರನ್ನ ಮನೆ ಕಳಿಸ್ಬೇಕು ಅನ್ನೋ ತೀರ್ಮಾನ ಪಾರ್ಲಿಮೆಂಟ್ ಚುನಾವಣೆ ಒಳಗೆ ನಾವು ತೀರ್ಮಾನ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಎಲ್ಲಿ ಈ ಬೆಳಗಾಂ ಜಿಲ್ಲೆ ಒಳಗಡೆ ಈ ಬರಗಾಲದಾಗೆ ಕೆರೆ ತುಂಬಿಸಿದ್ರೆ ಅರ್ಧ ಕೆಲಸ ಬಗೆಹರಿದು ಹೋಗುತ್ತೆ, ಬೋರೆಲ್ಲ ಬತ್ತಿ ಹೋಗ್ತಾ ಇದ್ದಾವೆ. ಇದನ್ನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆ. ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದ ತಕ್ಷಣ ಅದನ್ನು ಪರಿಹಾರ ಮಾಡಬೇಕು ಅಂತಲೂ ಕೂಡ ಹೇಳಿದ್ವಿ.
DC ಕಚೇರಿಗೆ ಮೊದಲೇದೊಂದವರಿಗೆ ಎಚ್ಚರಿಕೆ ಕೊಡಕ್ಕೆ ಬಂದಿದೆ ಇವತ್ತು. ಯಾಕಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಬರಗಾಲ ಅಂತೇಳಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ 6 ವರ್ಷಗಳಿಂದ ಕೆರೆ ತುಂಬುವಂಥ ಕೆಲಸ ಹಲವಾರು ತಾಲೂಕದಲ್ಲಿ, ಪ್ರಮುಖವಾಗಿ ರಾಯಬಾಗ ತಾಲೂಕದಲ್ಲಿ ಎಲ್ಲ ಕೆಲಸ ಮುಗಿಸಿ ಕೇವಲ ರಾಜಕಾರಣಿ ಒತ್ತಡದಿಂದ ಕೇಸಿಂದ ರೈತರಾಗ 18 ಹಳ್ಳಿಗೆ ನೀರು ಇನ್ನೂವರೆಗೆ ಹರಿಸಲಾರದ ಕೆಲಸ ಇವತ್ತ ಸರ್ಕಾರ ಮಾಡ್ತಾ ಐತಿ. ರೈತರ ಮೇಲೆ ಚೆಲ್ಲಾಟ ಆಡುವಂಥ ಕೆಲಸ ಮಾಡ್ತಾ ಐತಿ. ಅದೇ ರೀತಿಯಾಗಿ ಇವತ್ತ ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲ.
ಹೊಲದಲ್ಲಿ ಇದ್ದಂಥ ರೈತ ಕುಟುಂಬಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಇವರು 15 ದಿವಸ ಬಿಡ್ತೇವಂತ ಆಶ್ವಾಸನೆ ಮಾಡಿ 10 ದಿನದೊಳಗೆ ನೀರು ಬಂದ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಏನಾರ ಇನ್ನು ಎಷ್ಟು TMC ನೀರು ನಿಮ್ಮ ಹಿಡ್ಕಲ್ ಡ್ಯಾಮ್ದಾಗ ಐತೆ ಅಂತ ತಮಗೆಲ್ಲ ಗೊತ್ತೈತೆ. ಮಾನ್ಯ ಜಿಲ್ಲಾಧಿಕಾರಿಗಳು ದಯವಿಟ್ಟು ಇವತ್ತೇನು ರಾಜ್ಯ ಸರ್ಕಾರ ಆದೇಶ ಮೇರೆಗೆ ಪಂಚ ಯೋಜನೆಗಳು ಏನು ಸರ್ವೆ ಮಾಡಕ್ಕೆ ಇಲ್ಲಿ ಬೆಳಗಾವಿದಾಗ ಕೂತಿದ್ದೀರಿ, ಇದನ್ನು ಬಿಟ್ಟು ನೀವು ಹಳ್ಳಿಗೆ ಬರುವಂಥ ಕೆಲಸ ಮಾಡಬೇಕಾಗಿತ್ತು ಮೊದಲ. ಈ ಯೋಜನೆಗಳು ಸರ್ವೆ ನಮಗೆ ಅವಶ್ಯ ಇಲ್ಲ. ರೈತ ಕುಲ ಯಾವ ಮಟ್ಟಕ್ಕೆ ಬಂದೈತಿ, ಇವತ್ತು ಕಬ್ಬು ಕಟಾವು ಮಾಡುವಂಥ ಪರಿಸ್ಥಿತಿಯಲ್ಲಿ ರೈತರು ಸರಕು ಸಾಗಣೆಯಲ್ಲಿ ಎಷ್ಟು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ ಮಾದರಿಯಲ್ಲಿ ನೀವು ಕಬ್ಬಿನ ಬಿಲ್ ಕೊಡ್ತೀರ ಅಂತೇಳಿ ಘೋಷಣೆ ಮಾಡಿದಂಥ ಸಕ್ಕರೆ ಮಂತ್ರಿ ಇವತ್ತಾದರೂ ನಮ್ಮ ಜಿಲ್ಲೆಗೆ ಬಂದಿಲ್ಲ. ಮತ್ತೆ ಹೇಳ್ತಾರೆ ರೈತರ ಆತ್ಮಹತ್ಯೆ ಅವರು ಬರಗಾಲ ಬೀಳಂತೆ ಬೇಡ್ಕೋತಾರೆ ಅಂತ ಹೇಳ್ತೆ. ನಾನು ಒಬ್ಬ ರೈತರ ಮಗ ಅನ್ನೋದು ನೆನಪಿರಲಿ. ಇಂಥ ಉಡಾಪಿ ಉತ್ತರಕ್ಕೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ತಕ್ಕ ಪಾಠ ಕಲಿಸುತ್ತೆ ಅಂತ ಹೇಳಕ್ ಬಯಸ್ತೀನಿ. ಅದಕ್ಕಾಗಿ ತತ್ಕ್ಷಣ ಪ್ರತಿಯೊಂದು ಇವತ್ತೇನು ಸರ್ವೆ ಮಾಡಿ 2000 ರೂಪಾಯಿ ನೀವೇನ ಕೊಡ್ತಾ ಇದ್ದೀರಿ, ಈ 2000 ರೂಪಾಯಿ ರೈತನಿಗೆ ಅವನು ಏನ ಒಂದು ಎತ್ತ ಒಂದು ಸೋಪ್ ತರ್ತಾನ ಮೈ ತೊಳ್ಳಿಕ್ಕೆ, ಅವನ ಹಾಕದ್ದ ಹಗ್ಗ ದನಗಳಿಗೆ ಮೂಗುದಾರ, ಆ ಪೋರ್ಸೋರು ಅಂತ ಕತ್ತಿ ಕಿಮ್ಮತ್ತ ನಿಮಗೆ 2000 ಇಲ್ಲ ಅಂತ ಹೇಳಕ್ ಬಯಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನೀವು 2000 ಕೊಡ್ತೀರಾ? ಈ 2000 ಯಾವ ಲೆಕ್ಕ ಕಿಮ್ಮತ್ ನಿಮ್ಮದು? ಸರ್ವೆ ಮಾಡಿ, ಅದನ್ನು ಸರ್ವೆ ಮಾಡಿದಿರಿ, ಸೆಟ್ಲೈಟ್ ಮೇಲೆ ಸರ್ವೆ ಮಾಡಿದಿರಿ. ಕಿನಾಲಗಳು ಇದ್ದಂಥ ಜಮೀನುಗಳಿಗೆ ಸಬ್ಸಿಡಿ ಇಲ್ಲಂತ, ನಿಮ್ಮ ಸರ್ಕಾರಕ್ಕೆ ಇದ್ದಂಥ ನೀರು ಬಿಡುವ ಯೋಗ್ಯತೆ ಇಲ್ಲ. ಮತ್ತು ನಮಗೆ ಆ ಕಿನಾಲ ಇದ್ದಂಥ ಹೊಳೆ ಬಾವಿ ಇದ್ದಂಥ ರೈತರಿಗೆ ಸಬ್ಸಿಡಿಯನ್ನು ಬಂದ್ ಮಾಡಿ ಕೇವಲ ಡ್ರೈ ಏರಿಯಾ ಕಟ್ಟ ಕೊಡುವಂಥ ಕೆಲಸ ಮಾಡ್ತೀರಿ. ತಕ್ಷಣ ಬರುವ 12ನೇ ತಾರೀಕು ಏನು ಬಜೆಟ್ ಮಂಡನೆ ಮಾಡ್ತಾ ಇದ್ದೀರಿ ನೀವು, ರೈತರ ಪರ ಸರ್ಕಾರ, ರೈತರಿಗೋಸ್ಕರ ಸರ್ಕಾರ, ರೈತರ ಶಾಲ ಹಾಕಿ ನೀವೇನು ಇವತ್ತು ಪ್ರಮಾಣ ವಚನ ಮಾಡಿದಂಥ ಸರ್ಕಾರ ಐತಿ.